Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಅಂಬೂರ್ ಸ್ಟೈಲಲ್ಲಿ Chicken biryani ಈಸಿಯಾಗಿ ಮಾಡೋದು
ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಪುದೀನ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಖಾರಕ್ಕೆ ಇದು ಮೆಣಸಿನ್ಕಾಯಿ ಪುಡಿ ಹಾಕ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬರೀ 4 ತೊಗೊಂಡಿದ್ದೀನಿ. ಮತ್ತು ಚಿಲ್ಲಿ ಪೌಡ್ರು, ಅರಿಶಿನ ಪೌಡ್ರು, ಸ್ವಲ್ಪ ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೊಸರು, ಮತ್ತು ಚಕ್ಕೆ, ಲವಂಗ, ಮತ್ತು ಏಲಕ್ಕಿ. ಏಲಕ್ಕಿ ನಾನು ಹಾಕಿಲ್ಲ, ಇಲ್ಲಿ ಹಾಕ್ತೀನಿ ಇವಾಗ ಮಾಡುವಾಗ. ಇದು ಸ್ವಲ್ಪ ಉಪ್ಪು ಮತ್ತು ಈರುಳ್ಳಿ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು 3 ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು 3/4 kg chicken ತೊಗೊಂಡಿದ್ದೀನಿ. ಇಷ್ಟು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಮತ್ತು ನಾನು ಬಾಸ್ಮತಿ ರೈಸ್ ಯೂಸ್ ಮಾಡಿಕೊಂಡು Chicken biryani ಇವತ್ತು ಮಾಡ್ತಾಯಿದ್ದೀನಿ. ಈಗ ನಾನು ಒಲೆ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡಾದಮೇಲೆ ಈ ಕಪ್ಪಲ್ಲಿ ಎಣ್ಣೆ ತೊಗೊಂಡಿದ್ನಲ್ಲ, ಆ ಕಪ್ಪಲ್ಲಿ ಎಣ್ಣೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೀಟ್ ಆಗಬೇಕು. ಹೀಟ್ ಆಗಾದ್ಮೇಲೆ ನಾನು ತೊಗೊಂಡಿದ್ದು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಇಷ್ಟೇ. ಇದಕ್ಕೆ ಪಲಾವ್ ಎಲೆ ಎಲ್ಲ ಏನು ಹಾಕಲ್ಲ, ಇಷ್ಟೇ. ಇದು ಸ್ವಲ್ಪ ಘಮ ಬಿಡೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಅದು ಸ್ವಲ್ಪ ಘಮ ಬಿಟ್ಟರೆ ತುಂಬ Biryani ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಘಮ ಬಿಟ್ಟಾದಮೇಲೆ ಈರುಳ್ಳಿ ಸೇರಿಸ್ಕೊತೀನಿ. ಈರುಳ್ಳಿನ ಈ ಥರ ದಪ್ಪ ದಪ್ಪಕ್ಕೇ ಹಚ್ಕೊಬೋದು, ಅದು ತುಂಬ ಬೇಯುತ್ತಲ್ಲ, ಸೊ ಅದಕ್ಕೆ ದಪ್ಪ ದಪ್ಪಕ್ಕೆ ಹಚ್ಕೊಂಡು ಈ ಥರ ಸೇರಿಸ್ಕೊಬೇಕು. ಇದಕ್ಕೆ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಆಗಬೇಕು. ತುಂಬ ಟ್ರಾನ್ಸ್ಪರೆಂಟ್ ಅಲ್ಲ, ತುಂಬ ಗೋಲ್ಡನ್ ಬ್ರೌನ್ ಆಗೋ ಥರನೇ ಫ್ರೈ ಮಾಡ್ಕೋಬೇಕು. ಆವಾಗ ಬಿರಿಯಾನಿದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ Biryani ತುಂಬ ಸಿಂಪಲ್, ಏನು ರುಬ್ಬೋದಿಲ್ಲ ಏನಿಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಕಟ್ ಮಾಡಿಕೊಂಡು ಹಂಗೆ ಸೇರಿಸ್ಕೊಬೋದು. ಬಾಸ್ಮತಿ ರೈಸ್ನ ಮಾಡುವಾಗ ನೆನೆಸಿಟ್ಕೊಂಡ್ರೆ ಸಾಕು. ನಾನು ನೆನೆಸಿಟ್ಟಿದ್ದೀನಿ. ನಾನು ಎಷ್ಟು ಗ್ಲಾಸ್ ತೊಗೊತೀವೋ ಅಷ್ಟು ಗ್ಲಾಸ್, ಒಂದು ಗ್ಲಾಸ್ ತೊಗೊಂಡ್ರೆ ಅಕ್ಕಿನ 1.5 ಗ್ಲಾಸ್ ನೀರು ಹಾಕಬೇಕು. ನಾನು ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಆಗಬೇಕು. ಇದು ನೋಡಿ, ಇವಾಗ ಈರುಳ್ಳಿ ಗೋಲ್ಡನ್ ಕಲರ್ ಆಗಿದೆ. ಗೋಲ್ಡನ್ ಕಲರ್ ಆದಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಹಸಿರು ಮೆಣಸಿನ್ಕಾಯಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದೊಂದು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಕೊತ್ತಂಬರಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಈ ಥರ ಹಾಕತ್ತೀನಿ. ಮತ್ತು ಪುದೀನ ಕೂಡ ಹಾಕತ್ತಾ ಇದ್ದೀನಿ. ಇವಾಗಲೇ ಹಾಕ್ಕೊಂಡ್ರೆ ಆ ಫ್ರೈ ಮಾಡುವಾಗ ಅದ್ರ ಸ್ಮೆಲ್ಲೆಲ್ಲ ಇದರೊಳಗಡೆ ಬಿರಿಯಾನಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇವಾಗಲೇ ಇದನ್ನೆಲ್ಲ ಸೇರಿಸ್ಕೊಬೇಕು. ಇದು ಸ್ವಲ್ಪ ಇದು ಫ್ರೈ ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದರಲ್ಲಿ ಅರ್ಧ ತಗೊಂಡಿದ್ದೀನಿ ಇದು ಈ ಕಪ್ಪಲ್ಲಿ. ಇದಕ್ಕೆ ಮೇಯ್ನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಇಂಪಾರ್ಟೆಂಟು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಬೇಕು.
ನೋಡಿ, ಇದು ಇವಾಗ ಫ್ರೈ ಆಗಿದೆ. ನಾನಿವಾಗ ಈ ಸ್ಪೂನಲ್ಲಿ 3 ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕತ್ತಾ ಇದ್ದೀನಿ. ಯಾಕೆ ಇವಾಗಲೇ ಹಾಕ್ತಾಯಿದ್ದೀವಿ ಅಂದರೆ, ಇವಾಗ ಹಾಕಿದ್ರೆ ಖಾರನೂ ಚೆನ್ನಾಗಿ ಬಿಡುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀವು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇದ್ರೂ ಅದನ್ನು ಸೇರಿಸ್ಕೊಬೋದು. ಆ ಕಲರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ನೋಡಿ, ಕಲರ್ ಇವಾಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಫ್ರೈ ಮಾಡ್ಕೊಬೇಕು. ಇವಾಗ ನೋಡಿ, ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ 1 ಕಪ್ಪು ಮೊಸರು ಸೇರಿಸ್ಕೊತಾ ಇದ್ದೀನಿ. ಮೊಸರು ಸೇರಿಸ್ಕೊಂಡು ನೀಟಾಗಿ ಫ್ರೈ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಆಗ್ತಿರುವಂಗೆ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಇಷ್ಟೇ ಇಷ್ಟು ಸಾಲ್ಟ್ ಸೇರಿಸ್ಕೊತೀನಿ. ಆಮೇಲೆ ಚಿಕನ್ ಹಾಕಾದ್ಮೇಲೆ ಸಾಲ್ಟನ್ನ ಸೇರಿಸ್ಕೊತೀನಿ. ಆಮೇಲೆ ಇದು ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ನೀಟಾಗಿ ಮಿಕ್ಸ್ ಆಗಬೇಕು. ಇದಾದಮೇಲೆ ನಾವಿವಾಗ ತೊಳೆದಿಟ್ಕೊಂಡಿರೋ ಚಿಕನ್ನ ಸೇರಿಸೋಣ. ತೊಳೆದಿಟ್ಕೊಡೋ ಚಿಕನ್ ಸೇರಿಸಿ ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಬೇಕು. ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತೀನಿ. ಅರಿಶಿನ ಪುಡಿ ಸೇರಿಸ್ಕೊಂಡಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದೇನು ಜಾಸ್ತಿ ಚಿಕನ್ ಫ್ರೈ ಆಗೋದು ಬೇಡ, ಆ ಸ್ಟೀಮಲ್ಲೇ ಬೇಯಬೇಕಿದು. ಇವಾಗೇನೆ ಫುಲ್ಲು ಫ್ರೈ ಮಾಡ್ಕೊಂಬಿಟ್ರೆ ಈ ಮಸಾಲೆ ಎಲ್ಲ ಹಾಕಿರೋದು ಬರೀ ಚಿಕನ್ಗೆ ಹಿಡಿದ್ಬಿಡುತ್ತೆ, ರೈಸಿಗೆ ಹಿಡಿಯಲ್ಲ. ಅದಕ್ಕೆ ಒಂದು 3-4 ನಿಮಿಷ ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ನೀರು ಸೇರಿಸ್ಕೋಬೇಕು. ನೀರಿನ ಅಳತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವಿವಾಗ 1 ಗ್ಲಾಸ್ ಬಾಸ್ಮತಿ ರೈಸ್ ತೊಗೊಂಡಿದ್ದೀವಿ ಅಂದರೆ ಅದೇ ಗ್ಲಾಸಲ್ಲಿ 1.5 ಗ್ಲಾಸ್ ತೊಗೊಬೇಕು. 1 ಗ್ಲಾಸ್ ಯಾವುದ್ರಲ್ಲಿ ತೊಗೊಂಡಿರ್ತೀವೋ ಆ ಗ್ಲಾಸಲ್ಲೇ 1.5 ಗ್ಲಾಸ್ ನೀರು ತೊಗೊಬೇಕು. ಯಾಕಂದರೆ ಫಸ್ಟ್ ನೆನೆಸಿಟ್ಟಿರ್ತೀವಲ್ಲ, ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ನೀರು ಬೇಕಾಗಲ್ಲ. ಅದಕ್ಕೆ 1.5 ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನು. ನೋಡಿ, ಆಗಿದೆ. ಇವಾಗ ನಾನು ಅಳತೆ ಮಾಡಿಟ್ಕೊಂಡಿರೋಂಥ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಕುದಿಯೋವರೆಗೆ ವೆಯ್ಟ್ ಮಾಡಬೇಕು. ಕುದ್ದಾದ್ಮೇಲೆ ಅಕ್ಕಿ ಸೇರಿಸ್ಕೊಳ್ಳೋಣ. ಇಷ್ಟೇ ಅಕ್ಕಿ ಸೇರಿಸ್ಕೊಂಡು ಅದನ್ನು ವಿಷಲ್ ಏನು ಹೊಡ್ಸಲ್ಲ, ಹಾಗೆ ದಮ್ ಕಟ್ಟೋ ಥರ ಮುಚ್ಚುತ್ತೀನಿ ಅಷ್ಟೇ. ಇದಾದರೆ ಮುಗೀತು ಇದು Chicken biryani ಮಾಡಿದ್ದು.
ಹಾಯ್, ಎಲ್ಲರೂ ಹೆಂಗಿದ್ದೀರಾ? ನೀವು ತಿಂದು ನೋಡಿ, ಕಮೆಂಟ್ ಮಾಡಿ.
ಇವಾಗ ಕುದ್ದಿದೆ. ಇವಾಗ ನಾವು ನೆನೆಸಿಟ್ಕೊಂಡಿರೋ ಬಾಸ್ಮತಿ ರೈಸ್ನ ಇದಕ್ಕೆ ಸೇರಿಸ್ಕೋಬೇಕು. ನೀರೆಲ್ಲ ಸೋರಿಸಿ ಸೇರಿಸ್ಕೊಬೇಕು. ನೀರು ಜೊತೆಲಿ ಏನಾದ್ರು ಇದ್ದರೆ ನಾವು ನೀರು ಹಾಕಿರೋದು ಇದು ಎಲ್ಲ ಜಾಸ್ತಿ ಆಗಿಬಿಡುತ್ತೆ, ಅವಾಗ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಈ ಥರ ನೀರೆಲ್ಲ ಸೋರಿಸಿ ನೀಟಾಗಿ ಹಾಕೋಬೇಕು. ಟೇಸ್ಟ್ ಏನಾದರೂ ಕಮ್ಮಿ ಆಗಿದೆ ಅಂದರೆ, ಉಪ್ಪು ಖಾರ ಏನಾದ್ರು ಬೇಕಂದರೆ ಈ ಟೈಮಲ್ಲಿ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಇದು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನೀರು ಸ್ವಲ್ಪ ಇನ್ನು ಮುಕ್ಕಾಲು ಭಾಗ ನೀರು ಕಡಿಮೆ ಆಗಿದೆ ಅನ್ನೋವರೆಗೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ಅದಾದಮೇಲೆ ಲೋ ಫ್ಲೇಮಾಗಿ ಇಟ್ಕೊಂಡು ಮುಚ್ಚಿ ಒಂದು 15 ಮಿನಿಟ್ಸ್ ಬಿಟ್ಟರೆ Biryani ರೆಡಿ ಆಗುತ್ತೆ. ಇದು ಸ್ವಲ್ಪ ನೀರು ಕಮ್ಮಿ ಆಗೋವರೆಗೆ ವೆಯ್ಟ್ ಮಾಡೋಣ. ಅಷ್ಟರಲ್ಲಿ ನಾನು ಗ್ಯಾಪಲ್ಲಿ ಮೊಸರು ಬಜ್ಜಿ ಮಾಡ್ಕೊಂಡು ವಾಪಸ್ ಬರ್ತೀನಿ. ಇದು ನೋಡಿ ಇವಾಗ ನೀರು ಕಮ್ಮಿ ಆಗಿದೆ. ಈ ಥರ ರೈಸು ಕಾಣಿಸ್ತಾ ಇದೆ ನೋಡಿ, ಈ ಥರ ನೀರು ಕಮ್ಮಿ ಆಗಿ. ಇವಾಗ ಮುಚ್ಚಳ ಮುಚ್ಚಿ 15 ನಿಮಿಷ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ವಿಷಲ್ ಏನು ಬರ್ಸೋದು ಬೇಡ. ಇವಾಗ ಕಮ್ಮಿ ಉರಿ ಮಾಡಬೇಕು. ಫುಲ್ ಸಿಮೆಂಟಲ್ಲಿ ಇಟ್ಬಿಟ್ಟು ಫುಲ್ಲು ಕ್ಲೋಸ್ ಮಾಡಿ 15 ಮಿನಿಟ್ಸ್ ಬಿಟ್ಟರೆ ಇದು ರೆಡಿ ಆಗುತ್ತೆ. ಇದು ದಮ್ ಕಟ್ಟುವಾಗ ತವ ಇಡಬೇಕು, ಪ್ಲೇಟ್ ನೀಟಾಗಿರೋದು ಮುಚ್ಚಬೇಕು, ಗಾಳಿ ಹೋಗದೆ ಇರೋ ಥರ ಆ ಥರ ಏನೂ ಇಲ್ಲ. ಈ ವಿಷಲ್ ಹಾಕ್ಬಿಟ್ರೆ ಗಾಳಿ ಎಲ್ಲೂ ಹೋಗಲ್ಲ, ದಮ್ ಆಗುತ್ತೆ. 15 ಮಿನಿಟ್ಸ್ ಆದರೆ ನಮ್ಮ Biryani ರೆಡಿ ಆಗುತ್ತೆ. ತೋರಿಸ್ತೀನಿ ಫೈನಲ್ ಹೆಂಗೆ ಬಂದಿದೆ ಅಂತ. ಈಗ ಇದು 15 ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಈ ಥರ ಮೇಲೆ ಜಾಸ್ತಿ ಕಲಸಿದ್ರೆ ಏನಾಗುತ್ತೆ ಗೊತ್ತಾ, ಬಾಸ್ಮತಿ ರೈಸ್ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೆ ಮೇಲ್ಮೇಲೆ ಈ ಥರ ಹಿಂಗೆ ಕಲಿಸ್ಕೊಳ್ಳಿ. ನೋಡಿ ನಮ್ಮ ಬಿಸಿ ಬಿಸಿಯಾದ Chicken biryani ರೆಡಿಯಾಗಿದೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಒಂದು ಲೈಕ್ ಮಾಡಿ, ನೀವು ಟ್ರೈ ಮಾಡಿ ಹೆಂಗೆ ಬಂತಂತ ಕಮೆಂಟಲ್ಲಿ ತಿಳಿಸ್ಕೊಡಿ. Thank you for watching.